ಉತ್ತರಕನ್ನಡ ಜಿಲ್ಲೆಯ ಅರಣ್ಯ ಅತಿಕ್ರಮಣದಾರರಿಗೆ ಭೂ ಹಕ್ಕು ಸೇರಿದಂತೆ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಶಿರಸಿ ಶಾಸಕ ಭೀಮಣ್ಣ ನಾಯ್ಕರು ವಿಧಾನಸಭಾ ಕಲಾಪದಲ್ಲಿ ಪ್ರಸ್ತಾಪಿಸುವ ಮೂಲಕ ರಾಜ್ಯ ಸರ್ಕಾರದ ಗಮನ ಸೆಳೆದರು.
ಕಳೆದ ವಾರ ನಡೆದ ವಿಧಾನಸಭಾ ಕಲಾಪದಲ್ಲಿ ಉತ್ತರಕನ್ನಡ ಜಿಲ್ಲೆಯ ಪ್ರಮುಖ ಸಮಸ್ಯೆಯಾದ ಅರಣ್ಯ ಭೂಮಿ ಅತಿಕ್ರಮಣದಾರರ ಬಗ್ಗೆ ಪ್ರಸ್ತಾಪಿಸಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಜಿಲ್ಲೆಯಲ್ಲಿ ಶೇಕಡ ಎಂಬತ್ತರಷ್ಟು ಅರಣ್ಯ ಪ್ರದೇಶವಿದೆ. ಇರುವ ಶೇಕಡ ಹದಿನೆಂಟರಷ್ಟು ಭೂಮಿಯಲ್ಲಿ ಎಲ್ಲ ರೈತರಿಗೆ ಕೃಷಿ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಬಹುತೇಕರು ಅರಣ್ಯ ಪ್ರದೇಶದಲ್ಲಿ ಕೃಷಿ ಮಾಡಿಕೊಂಡು ತಮ್ಮ ಜೀವನ ಕಂಡುಕೊಂಡಿದ್ದಾರೆ. ಸುಮಾರು ಲಕ್ಷ ಅತಿಕ್ರಮಣದಾರರು ತಮ್ಮ ಭೂಮಿ ಹಕ್ಕಿಗಾಗಿ ದಶಕಗಳಿಂದ ಹೋರಾಡುತ್ತಿದ್ದಾರೆ. ಜಿಪಿಎಸ್ ಆದ ಅತಿಕ್ರಮಣದಾರರು ಮೂರು ತಲೆಮಾರಿನ ದಾಖಲೆ ಬದಲು ಒಂದು ತಲೆಮಾರಿನ ದಾಖಲೆ ಪೂರೈಸುವವರಿಗೆ ಭೂಮಿ ಹಕ್ಕು ಕೊಡಬೇಕೆಂಬ ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಕಳುಹಿಸಿ, ನಮ್ಮ ರಾಜ್ಯದ ಸಂಸದರು ಕೇಂದ್ರ ಸರ್ಕಾರಕ್ಕೆ ಇಲ್ಲಿನ ಅತಿಕ್ರಮಣದಾರರ ಕಷ್ಟಗಳ ಬಗ್ಗೆ ಮನವರಿಕೆ ಮಾಡಿಸುವ ಕಾರ್ಯವಾಗಬೇಕು. ಕಸ್ತೂರಿ ರಂಗನ್ ವರದಿ ನಮ್ಮ ರಾಜ್ಯದ ರೈತರಿಗೆ ಮಾರಕವಾಗಿದ್ದು, ಅದನ್ನು ಕೈಬಿಡಲು ಸರ್ಕಾರ ಕ್ರಮ ವಹಿಸಬೇಕು. ಬೆಟ್ಟಾರಣ್ಯವನ್ನು ಈಗ ಬ ಖರಾಬು ಮಾಡುತ್ತಿರುವುದರಿಂದ ಅದರ ಅನುಭೋಗ ರೈತರಿಗೆ ದೊರೆಯುವಂತಾಗಿದೆ. ಮೊದಲಿನಂತೆ ರೈತರ ಅನುಭೋಗಕ್ಕೆ ಸಿಗುವಂತಾಗಬೇಕು. ಸಿರಸಿಯಲ್ಲಿ ಹೈಟೆಕ್ ಆಸ್ಪತ್ರೆ ನಿರ್ಮಾಣ ಮಾಡಲು ಕ್ರಮ ವಹಿಸಬೇಕು ಎಂಬ ಬೇಡಿಕೆಗಳ ಜೊತೆಗೆ ಜಿಲ್ಲೆಯ ಇನ್ನಿತರೆ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆದರು. ಈ ಬಗ್ಗೆ ಪರಿಶೀಲಿಸಿ ಅಗತ್ಯ ಕ್ರಮ ವಹಿಸುವ ಭರವಸೆಯನ್ನು ಸಭಾಧ್ಯಕ್ಷರು ನೀಡಿದರು.
ಅಲ್ಲಿ ಹೆಚ್ಚಿನ ಪ್ರಗತಿಯನ್ನ ಕಾಣಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾನು. ಮಾನ್ಯ ಅಧ್ಯಕ್ಷರೇ, ನಾನು ಹಲವಾರು ಬಾರಿ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ನಾನು ಪ್ರಸ್ತಾಪವನ್ನು ಮಾಡಿದ್ದೀನಿ. ನಾನು ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಭೂಮಿ ಇದ್ರೂ ಕೂಡ ಇರೋದು ಬರೀ ಹದಿನೆಂಟು ಪರ್ಸೆಂಟ್ ಏನು ರೆವಿನ್ಯೂ ಭೂಮಿ ಇದೆಯೋ, ಇನ್ನಿರ್ತಕ್ಕಂಥ ಎಂಬತ್ತೆರಡು ಪರ್ಸೆಂಟ್ ಫಾರೆಸ್ಟ್ ಜಮೀನಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಜಿಲ್ಲೆ ಹದಿನೆಂಟು ಪರ್ಸೆಂಟ್ ಭೂಮಿಯಲ್ಲಿ ಉಳುಮೆಯನ್ನು ಮಾಡಿ ಬದುಕ ಸಾಧ್ಯವೇ? ಅದಕ್ಕೂ ಆ ಕಾರಣದಿಂದ ಸ್ವತಂತ್ರ ಬರುವ ಪೂರ್ವದಲ್ಲೇ ಸಾಕಷ್ಟು ಜನ ಅತಿಕ್ರಮಣವನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಅವರ ಜೀವನದ ಬದುಕನ್ನ ಕಂಡಿರ್ತಕ್ಕಂಥ ಸಣ್ಣ ಸಣ್ಣ ಕುಟುಂಬವನ್ನು ಇತ್ತು ನಾನು ನೋಡ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ. ಈ ವಿಚಾರವನ್ನ ಹಿಂದೆ ನಾವು ಇಲ್ಲಿ ಮಂಡಿಸಿದಾಗ ಮಾನ್ಯ ಅರಣ್ಯ ಮಂತ್ರಿಗಳು ಕೂಡ ಅದನ್ನ ಇಲ್ಲಿ ಸರಿಯಾದ ರೀತಿಯಲ್ಲಿ ಅದನ್ನ ಚರ್ಚೆಗಳು ಆಗ್ಬೇಕಾಗತ್ತೆ. ಅದೇನು ಮೂರು ತಲೆಮಾರಿನಿಂದ ಇರ್ತಕ್ಕಂಥ ಕಾನೂನು ಏನಿದೆಯೋ ಅದನ್ನ ಒಂದು ತಲೆಮಾರಿಗೆ ತರೋದ್ರ ಮುಖಾಂತರ ಏನು ರಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅತಿಕ್ರಮಣದಾರರು ಏನು ಲಕ್ಷಾಂತರ ಜನ ಏನಿದಾರೋ ಅವ್ರು ಈಗ ಇವಾಗೇನು ಜಿ ಪಿ ಎಸ್ ಏನಾಗಿದೆಯೋ ಆ ಜಿ ಪಿ ಎಸ್ ಆಗ್ತಕ್ಕಂಥ ಎಲ್ಲ ಅತಿಕ್ರಮಣದಾರರಿಗೆ ಮ ಅವರಿಗೆ ಹಕ್ಕನ್ನ, ಭೂ ಹಕ್ಕನ್ನ ಕೊಡಬೇಕು ಅನ್ನೋಂಥ ವಿಚಾರದಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕಳಿಸಿರುವಂತಹದ್ದು. ಕೇಂದ್ರ ಸರ್ಕಾರಕ್ಕೆ ಏನು ಪ್ರಸ್ತಾವನೆಯನ್ನು ಕಳಿಸಿದೆಯೋ ಅನೇಕ ಬಿಜೆಪಿಯ ಸ್ನೇಹಿತರು ತಾವಿದ್ರಿ ನೀವು. ಇಂಥ ಅತಿಕ್ರಮಣದಾರರ ಹೆಚ್ಚು ಎಷ್ಟೊಂದು ದೊಡ್ಡ ಸಮಸ್ಯೆಗಳು ಇರುವಾಗ ಕೇಂದ್ರ ಸರ್ಕಾರದ ಕೂಡ ಬಿಜೆಪಿ ಸರ್ಕಾರ ಇದ್ದಂತ ಸಂಸದರು ಅಲ್ಲಿ ಕೂಡ ಪಾರ್ಲಿಮೆಂಟ್ನಲ್ಲಿ ಅತಿಕ್ರಮಣದ ಬಗ್ಗೆ ಹೆಚ್ಚಿನ ಧ್ವನಿಯನ್ನು ಎತ್ತುವ ಮುಖಾಂತರ ಇವರಿಗೆ ನ್ಯಾಯವನ್ನ ಕೊಡಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋಕೆ ಬಯಸ್ತೇನೆ ನಾನು. ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಬಹಳ ದೊಡ್ಡ ಸಮಸ್ಯೆಗಳಾಗಿರುವಂತಹದ್ದು ಏನು, ನಮ್ಮ ರಾಜ್ಯದಲ್ಲಿ ಏನು ಕಸ್ತೂರಿ ರಂಗನ್ ವರದಿ ಏನು ಜಾರಿ ಆಗ್ತಿದೆ ಅನ್ನುವಂಥ ಆತಂಕ ಸುಮಾರು ಜಿಲ್ಲೆಯಲ್ಲಿ ಹತ್ತು ಜಿಲ್ಲೆಯಲ್ಲಿ ಇರುವಂತಹದ್ದು. ನಮ್ಮ ರಾಜ್ಯದಲ್ಲಿ ಹತ್ತು ಜಿಲ್ಲೆಯಲ್ಲಿ ಇದೆಯೋ ಅದನ್ನ ಸರಿಯಾದ ರೀತಿಯಲ್ಲಿ ಅದನ್ನ ಕಸ್ತೂರಿ ರಂಗನ್ ಬರಬಾರ್ದು ಅನ್ನೋಂಥ ಇದು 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 ವಿಚಾರದಲ್ಲಿ ನಾವು ಪ್ರೊಟೆಸ್ಟ್ ಅನ್ನ ಮಾಡಲಿಲ್ಲ ಅಂತಂದ್ರೆ ಆ ಕಸ್ತೂರಿ ರಂಗನ್ ಎಲ್ಲಾದ್ರೂ ಜಾರಿಗೆ ಬಂದ್ಬಿಟ್ರೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನಗಳು ಕೂಡ ಬಹಳ ತೊಂದರೆ ಆಗುವಂತಹದ್ದು. ಅಲ್ಲೇನು ರೈತರು ಯಾವುದೇ ಒಂದು ಕೃಷಿಯನ್ನು ಮಾಡುವಲ್ಲಿ ಮಾಡುವಂತ ಸಂದರ್ಭ ಇರ್ಬೋದು, ಅಥವಾ ಕೃಷಿಗಾಗಿ ಬೇರೆ ಬೇರೆ ಏನು ಕೆಮಿಕಲ್ ಏನು ಉಪಯೋಗ ಮಾಡ್ತೀವಿ ಇಲ್ಲ ಅದನ್ನು ಕೂಡ ಎಲ್ಲಿ ಮಾಡದೇ ಇರುವಂತಹದ್ದು. ಅಡಿಕೆ ಪಾರಂಪರಿಕವಾಗಿ ಏನು ಅಡಿಕೆಯನ್ನು ಬೆಳ್ಕೊಂಡು ಬಂದಿದೆಯೋ ಅದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಬೆಳೆಯನ್ನ ಬೆಳೆಯಕ್ಕೆ ಆಗದೇ ಇರ್ತಕ್ಕಂಥ ಸಂದರ್ಭ ಈ ಕಸ್ತೂರಿ ರಂಗನಲ್ಲಿ ಇರುವಂತಹದ್ದು. ಹಾಗಾಗಿ ಈ ಕಸ್ತೂರಿ ರಂಗನ ವರದಿ ಏನಿದೆಯೋ ಅದನ್ನು ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ಕೈ ಬಿಡಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ಅಡಿಕೆ ಬೆಳೆಗಾರರಿಗೆ ಬೆಟ್ಟ ಲ್ಯಾಂಡ್ ಅನ್ನ ಅನ್ನುವಂಥದ್ದನ್ನ ಕೊಟ್ಟಿರುವಂತಹದ್ದು. ಈಗಾಗಲೇ ಹಿಂದೆ ಬ್ರಿಟಿಷ್ ಗೌರ್ಮೆಂಟ್ ಇರುವಾಗಲೇ ನಮಗೆ ಬೆಟ್ಟ ಲ್ಯಾಂಡ್ ಅನ್ನು ಕೊಟ್ಟಿರುವಂತಹದ್ದು. ಇತ್ತೀಚಿನ ದಿನದಲ್ಲಿ ಅದನ್ನು ಬ ಖರಾಬನ್ನ ಮಾಡೋದ್ರ ಮುಖಾಂತರ ಆ ಬೆಟ್ಟ ಲ್ಯಾಂಡ್ ಅನ್ನ ಅವರಿಗೆ ರೈತರಿಗೆ ಸಿಗದೆ ಇರುವಂತಹದ್ದು. ಅದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡೋದ್ರ ಮುಖಾಂತರ ಹಿಂದೆ ಹೇಗೆ ಬೆಟ್ಟ ಲ್ಯಾಂಡ್ ಇತ್ತು ಅದು ಮತ್ತೆ ಆ ರೈತರಿಗೆ ಕೊಡಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋಕೆ ಬಯಸ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಆರೋಗ್ಯ ಹಾಸ್ಪಿಟಲ್ಗಳು ಇದ್ರೂ ಕೂಡ ಎಲ್ಲೂ ಕೂಡ ಉತ್ತಮ ಇರ್ತಕ್ಕಂಥ ಹಾಸ್ಪಿಟಲ್ ನಮ್ಮ ಜಿಲ್ಲೆಯಲ್ಲಿ ಇಲ್ಲದೆ ಇರುವಂತಹದ್ದು. ಒಂದ್ ಕಡೆ ಮಂಗಳೂರು ಹೋಗ್ಬೇಕು, ಇಲ್ಲ ಉಡುಪಿ ಹೋಗ್ಬೇಕು, ಇಲ್ಲ ಶಿವಮೊಗ್ಗ ಅಥವಾ ಹುಬ್ಳಿ ಕಡೆಗೆ ನಾವು ಹೋಗ್ಬೇಕಾಗತ್ತೆ. ಆದ್ರೆ ಸಿರ್ಸಿ ಅಂತ ಜನ ಒಂದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಪ್ರದೇಶದಲ್ಲಿ ಉತ್ತಮ ಇರ್ತಕ್ಕಂಥ ಹಾಸ್ಪಿಟಲ್ ಏನು ಈಗ ಇನ್ನೂ ಆಗಿಲ್ಲ, ಆಗ್ಬೇಕಾಗತ್ತೆ. ಆದ್ರೆ ಒಳ್ಳೆ ಚಿಕಿತ್ಸೆಗೆ ಹೋಗ್ಬೇಕಾದ್ರೆ ಸುಮಾರು ಇನ್ನೂರು ಕಿಲೋಮೀಟರ್ ನಮ್ಮ ಸಿರ್ಸಿಯಿಂದ ಸುತ್ತಮುತ್ತಲು ಹೋಗ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ನಾನು, ನಮ್ಮ ಸಿರ್ಸಿಯಲ್ಲಿ ಹೈಟೆಕ್ ಹಾಸ್ಪಿಟಲ್ ಅನ್ನ ಮಾಡೋದ್ರ ಮುಖಾಂತರ ಆ ಭಾಗದ ಜನಗಳಿಗೆ ಅನುಕೂಲ.
ಶಾಸಕ ಭೀಮಣ್ಣ ನಾಯ್ಕರು ತಮಗೆ ಅವಕಾಶ ಸಿಕ್ಕಿದಾಗಲೆಲ್ಲ ಶಿರಸಿ ಕ್ಷೇತ್ರ ಸೇರಿದಂತೆ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಮೂಲಕ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡುವ ಪ್ರಯತ್ನ ಮಾಡುತ್ತಿರುವುದು ಜಿಲ್ಲೆಯ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. Canara plus news, Sirsi.